ತುಂಗಭದ್ರೆಗೆ ಅಂಬ ಆರತಿ ಕಾರ್ಯಕ್ರಮದ ಮೂಲಕ ಆರಂಭಗೊಂಡ ನಮ್ಮ ಸಿಂಧನೂರು ಗ್ರಾಮೀಣ ದಸರಾ ಉತ್ಸವವು ಸೆಪ್ಟೆಂಬರ್ 25ರಂದು ನಾಲ್ಕನೇ ದಿನಕ್ಕೆ ಮುಂದುವರಿದು 1971ರಲ್ಲಿ ರಾಯಚೂರು ಜಿಲ್ಲೆಗೆ ವಲಸೆ ಬಂದು ಸಿಂಧನೂರು ತಾಲೂಕಿನ ಜವಳಗೆರೆ ಹತ್ತಿರದಲ್ಲಿ ವಾಸ ಮಾಡುತ್ತಿರುವ ಬಂಗಾಲಿ ಸಮುದಾಯದ ಜನರ ಕ್ಯಾಂಪಿನಲ್ಲಿ ಸೆಪ್ಟೆಂಬರ್ 25ರಂದು ಸಂಜೆ ಅದ್ಧೂರಿಯಾಗಿ ನಡೆದ ಗ್ರಾಮೀಣ ದಸರಾ ಉತ್ಸವವು ಕನ್ನಡ ಭಾಷೆ ಬಂಗಾಲಿ ಭಾಷೆಗೆ ಸೇತುವೆಯಾದ ಸಂದೇಶ ಸಾರಿತು. RH camp 2ರಲ್ಲಿ ಸಂಜೆ ಆರಂಭಗೊಂಡ ಗ್ರಾಮೀಣ ದಸರಾ ಕಾರ್ಯಕ್ರಮಗಳಿಗೆ ದೀಪ ಬೆಳಗಿಸಿ ಚಾಲನೆ ನೀಡಿದ ಜಿಲ್ಲಾಧಿಕಾರಿ ನಿತೀಶ್ ಕೆ ಅವರು ಮಾತನಾಡಿ, ನಿರಾಶ್ರಿತ ಜನರ ಧಾರ್ಮಿಕ ಶ್ರದ್ಧೆ ಶಿಸ್ತನ್ನು ನಾನು ಇದೇ ಮೊದಲ ಬಾರಿಗೆ ನೋಡಿ ಸಂತೋಷಗೊಂಡಿದ್ದೇನೆ. ದುರ್ಗಾಮಾತೆಗೆ ಬೆಂಗಾಲಿ ಜನರಿಂದ ನಡೆದ ಪೂಜಾ ಕಾರ್ಯಕ್ರಮ ಮೆರವಣಿಗೆ ನಮಗೆ ಮಾದರಿಯಾಗಿದೆ. ಇಂತಹ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ಖುಷಿಯಾಗಿದೆ. ಈ ದಸರಾ ಉತ್ಸವದ ರೂವಾರಿಯಾದ ಸಿಂಧನೂರು ಶಾಸಕರಿಗೆ ಅಭಿನಂದನೆ ತಿಳಿಸುವುದಾಗಿ ಹೇಳಿ, ಅಂಕೆ ಸಂಖ್ಯೆಗಳನ್ನು ಗಮನಿಸಿದಾಗ ಸಿಂಧನೂರು ತಾಲೂಕು ಸಹ ಉತ್ತಮವಾಗಿ ಪ್ರಗತಿ ಹೊಂದುತ್ತಿರುವ ತಾಲೂಕಾಗಿ ಹೊರಹೊಮ್ಮುತ್ತಿರುವುದು ಸಂತಸದ ವಿಷಯ ಎಂದರು.
ನೀರು ಕೊಡೋ ವ್ಯವಸ್ಥೆನೂ ಆಗಿತ್ತು. ಅದು ಆ ಸಮಸ್ಯೆ ಬಗೆಹರಿತು ಅನ್ನೋಷ್ಟೊತ್ತಿಗೆ ಮತ್ತೊಂದು ದೊಡ್ಡ ಸಮಸ್ಯೆ ಬಂತು. ಏನು ಅಂತ ತಮಗೆ ಎಲ್ಲ ಚೆನ್ನಾಗಿ ಗೊತ್ತಿದೆ, ಜೋಳ ಖರೀದಿ. ಸೊ ಜೋಳ ಖರೀದಿದು ಸಾಕಷ್ಟು ಸಮಸ್ಯೆ ಆದಾಗ ಶಾಸಕರು ಒಂದು ವಾರ ಬೆಂಗಳೂರಲ್ಲಿ ಇದ್ಕೊಂಡು, ನಾನು ಇದ್ದೆ, ಮುಖ್ಯಮಂತ್ರಿಗಳಿಗೆ, ಚೀಫ್ ಮಿನಿಸ್ಟರ್ಗೆ, ಆಮೇಲೆ ಒಂದು 4-5 ಸಲ ಕಮಿಟಿ ಕ್ಯಾಬಿನೆಟ್ ಸದಸ್ಯರ ಜೊತೆ ಮೀಟಿಂಗ್ ಆಯಿತು. ಒಂದ್ ವೇಳೆ ಅಷ್ಟೊಂದು ಪರಿಶ್ರಮ ಶಾಸಕರು ಮಾಡಿಲ್ಲ ಅಂದ್ರೆ ಅವತ್ತು ಜೋಳ ಖರೀದಿ ಆಗ್ತಾ ಇರ್ಲಿಲ್ಲ ಅಂತ ನಾನು ಭಾವಿಸ್ತೀನಿ. ಸೊ ಇಷ್ಟು ಹೇಳ್ತಾ ಮುಂದಿನ ದಿನದಲ್ಲೂ ಪರ್ಟಿಕ್ಯುಲರ್ಲಿ RH camp ಮತ್ತೆ ಗ್ರಾಮೀಣ ಪ್ರದೇಶಕ್ಕೆ ಅಭಿವೃದ್ಧಿಗೋಸ್ಕರ ನಾನು, ಶಾಸಕರು, ನಮ್ಮ ಜಿಲ್ಲಾ ಪಂಚಾಯತ್ CEO ಮತ್ತೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ತಮ್ಮೆಲ್ಲ ಸಹಕಾರ ಜೊತೆಗೆ ಇನ್ನೂ ನಾವು ಬೇಗ ಅಭಿವೃದ್ಧಿ ಹೊಂದೋಣ, ಇನ್ನೂ ನಮ್ಮ ಜನರಿಗೆ ಹೆಚ್ಚಿನ ಅವಕಾಶ, ಹೆಚ್ಚಿನ ಸೌಕರ್ಯ ಕೊಡೋಣ ಅಂತ ನಾನು ಹೇಳ್ತೀನಿ.
ಜಿಲ್ಲಾ ಪಂಚಾಯಿತಿ ಸಿಇಒ ಈಶ್ವರ್ ಕಾಂದೂರವರು ಮಾತನಾಡಿ, ಬೇರೆ ಪ್ರದೇಶದ ಬೇರೆ ಭಾಷಿಕ ಜನರು ನಮ್ಮ ರಾಯಚೂರು ಜಿಲ್ಲೆಗೆ ಆಶ್ರಯಕ್ಕೆ ಬಂದು ಈ ಕ್ಯಾಂಪಿನಲ್ಲಿ ಶಿಸ್ತಿನಿಂದ ಇದ್ದು ನಮ್ಮೊಂದಿಗೆ ಸೌಹಾರ್ದಯುತವಾಗಿ ಬದುಕುತ್ತಿರುವುದು ವಿಶೇಷವಾಗಿದೆ. ಹಲವಾರು ಸಂಸ್ಕೃತಿಯ ಭಾಷೆಯ ಜನರು ಈ ರೀತಿಯ ಒಗ್ಗೂಡಿ ಬಾಳುತ್ತಿರುವುದೇ ನಮ್ಮ ದೇಶದ ವಿಶೇಷತೆಯಾಗಿದೆ. ಇಂತಹ ಸೌಹಾರ್ದ ಸಂದೇಶವನ್ನು ನಮ್ಮ ಸಿಂಧನೂರು ದಸರಾ ಉತ್ಸವ ಒಳಗೊಂಡಿರುವುದು ಶ್ಲಾಘನೀಯ ಸಂಗತಿ ಎಂದರು.
ಈಗ ಯಾವ ರೀತಿಯಲ್ಲಿ ನಮ್ಮ ರಾಜ್ಯದ ನಾಡ ಹಬ್ಬ ಮೈಸೂರು ದಸರಾ 11 ದಿವಸ ಕಾರ್ಯಕ್ರಮ ಮಾಡ್ತಾ ಇದ್ವಿ, ಅದೇ ರೀತಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಕೂಡ ಈ SINDHANUR DASARA ಕಾರ್ಯಕ್ರಮ ಕೂಡ ನಾನು ತುಂಬಾ ಅದ್ದೂರಿಯಾಗಿ ಸಂಭ್ರಮ ರೀತಿಯಲ್ಲಿ ಮಾಡ್ತಾ ಇದ್ದೀವಿ.
ಈಗಾಗಲೇ ಮಾನ್ಯ ಶಾಸಕರವರು, ಮಾನ್ಯ ಜಿಲ್ಲಾಧಿಕಾರಿಯವರು ಈ ಮಾತು ಹೇಳಿದ್ದಾರೆ. ನಾನು ಕೂಡ ಅದೇ ರಿಪೀಟ್ ಮಾಡ್ತಾ ಇದ್ದೀನಿ. ಈಗ ನಮ್ಮ ದೇಶದಲ್ಲಿ ಬೇರೆ ಬೇರೆ ಧರ್ಮ, ಜಾತಿ, ಭಾಷೆ ಹಾಗೂ ಲಿಂಗದಲ್ಲಿ ಎಲ್ಲರೂ ಇದ್ದಾರೆ. ಎಲ್ಲರ ಮಧ್ಯದಲ್ಲಿ ಸಮರಸತೆ ಇರಬೇಕು, ಸಮಾನತೆ ಇರಬೇಕು. ಬೇರೆ ಬೇರೆ ರಾಜ್ಯದಲ್ಲಿ, ಇನ್ಫ್ಯಾಕ್ಟ್ ಬೇರೆ ದೇಶದಲ್ಲಿ ಅವರು ಕೂಡ ಬಂದು ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ನಾನು ಕೂಡ ಉತ್ತರ ಪ್ರದೇಶ ಇವತ್ತು ಬಂದಾಗ ನಮ್ಮ RH camp panchayat ನೋಡಿದಾಗ ಬಾಂಗ್ಲಾ ಭಾಷೆಯವರು ಕೂಡ ಎಲ್ಲ ಬಂದು ತುಂಬಾ ಅದ್ದೂರಿಯಾಗಿ ನಮ್ಮ ಕನ್ನಡ ಸಂಸ್ಕೃತಿ ಮತ್ತು ಅವರ ಸ್ವಂತ ಸಂಸ್ಕೃತಿ ಎಲ್ಲ ಒಳ್ಳೆಯ ಸಮನ್ವಯತೆ ಸಾಧಿಸಿ ಕಾರ್ಯಕ್ರಮ ಎಲ್ಲ ಮಾಡ್ತಾ ಇದ್ದಾರೆ. ಅದೇ ನಮ್ಮ ದೇಶದ, ನಮ್ಮ ರಾಜ್ಯದ ಒಂದು ಹೆಮ್ಮೆಯ ವಿಷಯ ಇದೆ. ನಮ್ಮ ದೇಶದಲ್ಲಿ ನಾವು ಹೇಳ್ತೀವಿ ವಸುಧೈವ ಕುಟುಂಬಕಂ, ವೈವಿಧ್ಯತೆಯಲ್ಲಿ ಏಕತೆ. ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಟೂರಿಸಂ ಥೀಮ್ ಲೈನ್ ಇದೆ, ಒನ್ ಸ್ಟೇಟ್ ಮೆನಿ ವರ್ಲ್ಡ್. ನಮ್ಮ RH ಕ್ಯಾಂಪ್ನಲ್ಲಿ ಕೂಡ ಬಂದಾಗ ನಮಗೆ ಅದೇ ರೀತಿ ಈ ಕಾರ್ಯಕ್ರಮ, ಇದು ನಮ್ಮ ಟ್ಯಾಗ್ ಲೈನ್ ಬರೀ ಒಂದು ಟ್ಯಾಗ್ ಲೈನ್ ಇಲ್ಲ, ಇದು ನಿಜವಾಗ್ಲೂ ನಮ್ಮ ರಾಜ್ಯದಲ್ಲಿ ಇದೆ ಅಂತ ನಮಗೆ ಇವತ್ತು ಅರ್ಥ ಆಗ್ತಾ ಇದೆ.
ಪ್ರೀತಿ ವಿಶ್ವಾಸಕ್ಕೆ ಹೆಸರಾದ ಹಬ್ಬ. ಶಾಸಕರು ಹಾಗೂ ದಸರಾ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಹಂಪನಗೌಡ ಬಾದರ್ಲಿ ಮಾತನಾಡಿ, 16ನೇ ಶತಮಾನದಲ್ಲಿಯೇ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಿಜಯನಗರದ ಅರಸ ಶ್ರೀಕೃಷ್ಣದೇವರಾಯ ಕಾಲದಲ್ಲಿ ದಸರಾ ಹಬ್ಬ ಆರಂಭವಾಯಿತು. ಆ ಬಳಿಕ ಮೈಸೂರು ಅರಸರು 400 ವರ್ಷಗಳಿಂದ ದಸರಾ ಹಬ್ಬ ಮುಂದುವರಿಸಿದರು. ನಮ್ಮ ಭಾಗದಲ್ಲಿ ಈಗಲೂ ಬನ್ನಿ ಮುಡಿದು ದಸರಾ ಹಬ್ಬ ಆಚರಿಸಲಾಗುತ್ತಿದೆ. ಪ್ರೀತಿ ವಿಶ್ವಾಸಕ್ಕೆ ಹೆಸರಾದ ಹಬ್ಬವಿದು. ಬಾಂಗ್ಲಾದೇಶದಲ್ಲಿ ಸಹ ನವರಾತ್ರಿಯನ್ನು ವಿಶೇಷವಾಗಿ ಆಚರಿಸಲಾಗುತ್ತಿದೆ. ಬೆಂಗಾಲಿಗಳ ನಿರಾಶ್ರಿತರ ಕ್ಯಾಂಪಿನಲ್ಲಿ 40 ವರ್ಷಗಳಿಂದ ನವರಾತ್ರಿ ಕಾರ್ಯಕ್ರಮಗಳನ್ನು ತಾವು ಮಾಡುತ್ತಿರುವುದನ್ನು ನಾನು ನೋಡ್ತಾ ಬಂದಿರುವುದಾಗಿ ತಿಳಿಸಿ, ಬೆಂಗಾಲಿ ಸಮುದಾಯದ ಜನರನ್ನು ನೋಡಿ ಕಲಿಯಬೇಕು ಎನ್ನುವ ಹಾಗೆ ಈ ಕ್ಯಾಂಪಿನ ಜನತೆ ನವರಾತ್ರಿ ಹಬ್ಬ ಆಚರಿಸುತ್ತಾರೆ ಎಂದು ಕ್ಯಾಂಪಿನ ಜನರ ಧಾರ್ಮಿಕ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ, ಈ ದಸರಾ ಹಬ್ಬ ಎಲ್ಲರನ್ನೂ ಒಳಗೊಳ್ಳುವ ಹಬ್ಬವಾಗಿದ್ದು, ನಿರಾಶ್ರಿತರ ಕ್ಯಾಂಪಿನಲ್ಲಿ ದಸರಾ ಆಯೋಜನೆ ಮಾಡಿರುವುದು ನಮಗೆ ಸಂತಸ ತಂದಿದೆ ಎಂದು ತಿಳಿಸಿದರು.
ಪ್ರೀತಿ, ನಂಬಿಕೆ, ವಿಶ್ವಾಸ, ಧಾರ್ಮಿಕದ ಆಚಾರ ವಿಚಾರಗಳು ಮತ್ತು ಒಂದು ವೈವಿಧ್ಯತೆಯಿಂದ ನಮ್ಮ ದೇಶದಲ್ಲಿ ಎಲ್ಲ ವರ್ಗದ ಜನತೆ ಇದೆ. ರಾಷ್ಟ್ರ ಮತ್ತು ಈ ನಾಡಿನಲ್ಲಿ ಇಡೀ ದೇಶದಲ್ಲಿ ಬಹಳ ಅತ್ಯುತ್ತಮವಾದಂಥ ಹಿಂದೂಗಳು ಆಚರಣೆ ಮಾಡತಕ್ಕಂಥ ಒಂದು ವೈಭವಪೂರಿತವಾಗಿರ್ತಕ್ಕಂಥ ಹಬ್ಬ ದಸರಾ ಹಬ್ಬ. ವಿಶೇಷವಾಗಿ ನಮ್ಮ ರಾಷ್ಟ್ರದಲ್ಲಿ ಬಾಂಗ್ಲಾ ದೇಶದಲ್ಲಿ ಬಹಳ ಅದ್ಭುತವಾಗಿ ಈ ನವರಾತ್ರಿ ಉತ್ಸವವನ್ನು ತಾವೆಲ್ಲ ಆಚರಣೆ ಮಾಡ್ತಾ ಇದ್ದೀರಿ ಅಲ್ಲಿಯ ಜನ.
ನಾನು ರಾಜಕೀಯಕ್ಕಿಂತ ಬರುವುದಕ್ಕಿಂತ ಪೂರ್ವದಲ್ಲಿ 40 ವರ್ಷ ಆಯ್ತು ರಾಜಕಾರಣದಾಗ ಬಂದು, ಹೆಚ್ಚು ಕಡಿಮೆ. 71ರಲ್ಲಿ ಇಲ್ಲಿ ಬಾಂಗ್ಲಾ ನಿರಾಶ್ರಿತರ ಒಂದು ಕ್ಯಾಂಪ್ಗಳಾಗಿ ಅಂದಿನಿಂದ ಇಂದಿನವರೆಗೂ ಕೂಡ ಬಹಳ ಅಚ್ಚುಕಟ್ಟಾಗಿ ನವರಾತ್ರಿ ಉತ್ಸವವನ್ನು ಈ ಕ್ಯಾಂಪ್ನಲ್ಲಿ ಈ ಜನತೆ ಆಚರಣೆ ಮಾಡ್ತಾ ಇರೋದು ನಾನು 40 ವರ್ಷಗಳಿಂದ ನೋಡ್ಕೊಂತ ಬಂದಿರತಕ್ಕಂಥ ವಿಚಾರ. ಅದು ವಿಶೇಷವಾಗಿ ಧಾರ್ಮಿಕ ಕಾರ್ಯಕ್ರಮಗಳಂದ್ರೆ ಬಹಳ ಅಚ್ಚುಕಟ್ಟಾಗಿ ಧರ್ಮದ ಆಚರಣೆ ಯಾವ ರೀತಿ ಮಾಡಬೇಕು ಎಂಬುದನ್ನು ಇವರು ನೋಡಿ ನಾವು ಕಲಿಬೇಕು.
ಸಮಾರಂಭದಲ್ಲಿ ತಾಲೂಕು ಪಂಚಾಯಿತಿ ಇಒ ಚಂದ್ರಶೇಖರ್, ವಿಶೇಷ ಭೂ ಸ್ವಾಧೀನಾಧಿಕಾರಿ ಶ್ರುತಿ ಕೆ, ಪೊಲೀಸ್ ಉಪಾಧೀಕ್ಷಕರಾದ BS Talwar, Dasara ಉತ್ಸವದ ಪ್ರಧಾನ ಕಾರ್ಯದರ್ಶಿ ಎಸ್ ದೇವೇಂದ್ರಗೌಡ, ವಿವಿಧ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ RH 1ರ ರೆಹಮತ್ ಪಾಷಾ, ಮಾರ್ಸಿರ್ವಾರದ ನಾಗಪ್ಪ, ಒಳಬಳ್ಳಾರಿಯ ಮೂಕಾಂಬಿಕಾ, ಬಾದರ್ಲಿ ದಿಲೀಪ್, ಅಲಮನೂರು ಕೃಷ್ಣಮ್ಮ, ಜವಳಗೇರದ ನಾಗಲಿಂಗಪ್ಪ ಹಾಗೂ ಮುಖಂಡರಾದ ಪಂಪನಗೌಡ ಬಾದರ್ಲಿ, ಶ್ರೀದೇವಿ ಶ್ರೀನಿವಾಸ್ ಹಾಗೂ 6 ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಸ್ವಾಗತಿಸಿದರು. ಪದ್ಮಾ ಹಾಗೂ ತಂಡದವರು ಪ್ರಾರ್ಥಿಸಿದರು. ಧನ್ಯ ನಿರೂಪಿಸಿದರು.